ನಮಸ್ಕಾರ ಗೈಸ್. ಸೊ ಇನಿ ಆಟಿ ಅಮಾವಾಸ್ಯೆ. ಮಾತೆರೆಗ್ಲ ಆಟಿ ಅಮಾವಾಸ್ಯೆದ ಮೋಕೆದ ಎಡ್ಡೆಪ್ಪುಲು. ಆಟಿ ಅಮಾವಾಸ್ಯೆ ಪಂಡ ನಮನ ತುಳುನಾಡ್ದ ಸಂಸ್ಕೃತಿದ ಪ್ರಕಾರ ಪುಲ್ಯಕಾಂಡೆ ಲಕ್ಕುದು ಪೋದು ಪಾಲೆದ ಮರತ ಕೆತ್ತೆ ಕೆತ್ತೊಡುಗೆ. ಪಾಲೆದ ಮರತ ಕೆತ್ತೆದ ಕಷಾಯ ಕೈಪುಂಡಿಯೇ ಆಂಡ ಸೀಕ್ ಸಂಕಟನ ಕರಿಪುಂಡಿಯೇ ಪನ್ಪಿನ ಪಾತೆರ ನಮಕೇಂದ. ಅಂಚನೆ ಪ್ರತಿ ತುಳುವನಾಡ್ದ ಹಳ್ಳಿ ಹಳ್ಳಿದ ಇಲ್ಲಡ್ ಇನಿ ನಮ ಪಾಲೆದ ಕೆತ್ತೆದ ಕಷಾಯ ಪರ್ಪನೆತ್ತ ಅರ್ಥದಾದ ಪಂಡ ಬಂಜಿಡಿತ್ತಿನ ಮಾತ ಸೀಕ್ ಸಂಕಟ ದೂರ ಆವಡ್. ವರ್ಷಡ್ ಒರ ಪರ್ಪಿನಂಚಿನ ಈ ಕೈಪೆ ಮರ್ದ್ ನಮಕ್ ಮಾತೆರೆಗ್ಲ ಏಪಲ ಆರೋಗ್ಯನ ಹೆಚ್ಚ ಮಲ್ತೊಂದು ಪೋಪುಂಡಿ ಪನ್ಪುನ ನಂಬೊಲಿಕೆ ನಮನ ತುಳುವೆರ್ಡ ಈ ಆಟಿ ತಿಂಗೊಳ್ಡು ಉಂಡು. ಬಲೆ ಇನಿ ಕೆತ್ತೆ ಕೆತ್ತುನ ಕ್ರಮ ಬೊಕ್ಕ ಕಷಾಯ ಮಲ್ಪುನ ಕ್ರಮ ನೆನ್ ಮಾತ ಯಾನ್ ನಿಕ್ಲೆಗ್ ಎನ್ನ ಯೂಟ್ಯೂಬ್ ದ ಮೂಲಕ ತೋಜಿಪಾದ್ ಕೊರ್ಪೆ. ಎನ್ನನ್ ಫಾಲೋ. ನಮಸ್ಕಾರ, Prajna Creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನಿ ಎಂಕ್ಲೆಗ್ ಮಾತ ಆಟಿ ಅಮಾವಾಸ್ಯೆದ ಗಮ್ಮತ್. ಯಾನ್ ಬೇಗ ಲಕ್ಕದು ಸೊ ಯಾನ್ ಬೊಕ್ಕ ಎನ್ನ ಬಾವೆ ಪಾಲದ ಕೀಟದ ಕಷಾಯ ಮಲ್ಪರಗ್ ಕೆತ್ತೆ ಕಂಡ್ರ ಪೋಪ. ಪೋಯ ಬಲ್ಲೆ ಪೋಯ್. ಕೊಡೆ ಕೊಡೆ ಮುನ್ನಣ್ಣೆ.
ಅಲ್ಪ ಉಪ್ಪಳಿಗೆ ನೈಟ್ ಪಾಡು. ಸಾಮಾಜಿಕ.
ಹಾ, ಆಯ್ಟೋರೆನ ಮಂಡದರ್ಪೊಲಿ. ಓ ಅಂದ ಒಂದು ಮರ ಎಂಕಲ್ನಲ್ಪ ಇಪ್ಪುನ ಅಂದ ಅವು ಕಿನ್ಯಾತೆ. ಮರ ಬರ್ತವಾರ. ಇದು ಸಣ್ಣ ಮರ, ಹಾಗೆ ನಮ್ಗೆ ಇದ್ರಲ್ಲಿ ಅಷ್ಟು ಕೆತ್ತೆ ಸಿಗುದಿಲ್ಲ. ಕಿನ್ಯ ಮರ ನಮ್ಮ ವರ್ಷದ ಗೆತ್ತೊಂದಿತ್ತೆ ನೇಡ್ದೆ ಈ ಸಲ ನೆಟ್ಟೆ ಗೆಪ್ಪರೆ ಬೈದ.
ಅವು ಐತಿಂದಿ ಗಂಟವು.
ಅವು ತುಳುನಾಡು ತಿತ್ತು ಮಸ್ತ್ ಇತ್ತಿರ. ಹಾ.
ಅವು ಮಲ್ಲ ಉಂಡು ಮರ ಕೈ ತೋಜ.
ಇಂಕ ವರ್ಷ ಮುಂದೆ ಬೇಲೆ.
ದಾರ ಬೇಲೆ.
ಹೌದಾದ ಆಯನೊಂಜಿ ಪಾಡ ಅಂಚ ಪೆರೆಸುನ ಒಂದು ದುಂಬುದ ಪೀಳಿಗೆ ಕಲ್ಪವನು ಬಲವಾರ ತೂಲ ಎಂಚ ಪೆರೆಸುನ ಅಂದು.
ಈ ಚೂರು ಬರೋದು.
ಅತಿಗೆನಾ ಬಂಜನಕ್ಲು ಪರ್ರ ಬಲ್ಯ ಜಾಸ್ತಿ. ಹಾ.
ಒಂಚೂರು ಉಷ್ಣತ.
ಹಾ, ಓಕೆ.
ದೊಡ್ಡಡಕ್ಕೆ.
ದೊಡ್ಡ ಏನು ಅಂಕಲ್?
ಅಲ್ಲ, ಆ ಬಂತಲ್ಲ ಆ ಕಾಲದ ಬೇತೆ ನಿತ್ಯದ ಕಾಲ ಬೇತೆ ಅಂಚ.
ಮಸ್ತ್ ಚೇಂಜ್.
ಪೂರ ನಮ್ಮನೆ ಚೇಂಜ್ ಆದ.
ನರಮನೆ ಚೇಂಜ್ ಆತು, ಮರ್ದ್ ಚೇಂಜ್ ಆದ.
ಅತ್ತೆ.
ಮರ್ದ್ ಚೇಂಜ್ ಆಪುಜಿ.
ಅತ್ತೆ.
ಅಂದುಜಿ.
ಆ ತಿಚ್ಚಿ.
ಕೇನುಜಾ?
ಬೆರೆಸಿದಿರತೆ.
ಕೇನುಂಡ ಆಟಿ ತಿಂಗೊಲ್ದ ಬಗ್ಗೆ ಪನ್ನೆ, ಆಟಿದ ಬಗ್ಗೆ.
ಅಯ್ಯರ ಅರೆ ಗೊತ್ತು, ಅರೆ ದುಂಬುದ ಗೊತ್ತು ನಿತ್ಯ ಒಂಜಿಲ. ಕೆಲವು
ಬೊಲ್ಲುಗಲ್ಲು.
ಇದು ಪಾಲೆದಲಕ ಬರ್ತದೆ.
ಅಂದ ಅವು ಬಾರಿ ಅವು ಕಲ್ಲಡೆ ಗುರ್ದುನ.
ಅಂದ ಅಂದ ಅವು ಕುದುರು ಅಂದು.
ಬೊಲ್ಕಲ್ಲು ಉಂಡು.
ಆರ್ ಕರ್ಬ.
ಯಾ ಕರ್ಬ ಕರ್ಬ.
ಕರ್ಬ ಲಾಪುಂಡು.
ಆ ಬೊಲ್ಲುಗಲ್ ಏರ್ ಅಣ್ಣ ಅವ್ರು.
ಅಲ್ಪ ಇತ್ತು.
ಅತ್ತೆ, ನೆಕ್ ಪಾಡ್ರ ಬಂಗತ್ತ ಕಾಯಿ ಜೊತವು.
ಅನ್ನ ದಿಕ್ಕೆಲ್ ಪಾಡ್ದ ನೋಡ.
ಕುರ್ಚಿ ನಮ್ಮ ಮುಂದೆ ಬೊಲ್ಲುಗಲ್ಲೆ.
ಪೋಪುಂಡ ಪಾಡು ಅಣ್ಣ ಪೋಪಿನ್ ತೋಜಿ.
ಮರತೀಜ ಮರ ಬತ್ತಾ ದಿಯ ಮಿಕ್ಸಿಗೆ.
ಮತ್ತೆ ಪನಿಯರ್.
ಆಟಿದ ಆಟಿದ ಪಂಡ್ರೆ ಇರೆ ಗೊತ್ತಿ, ಇರೆ ಗೊತ್ತಿಪ್ಪುಂಡದ ಆಟಿದ ಐನ್ ಪಂಡ್ರೆ ಪನ್ನಿ. ಉಪ್ಪು ಸರಿ ಉಂಡ ತೂಲೆ.
ಬಿಲ್ಕುಲ್ ತೂವೈರ್.
ತೀರ್ಥ.
ತೀರ್ಥ ಅಂದ್.
ಚಮಚ ಚಮಚ.
ಓಕೆ.
ತೆಲ್ಪಂತ ಮೈತೆಲ್ಲ ಪಕ್ಕ ಜಪ್ಪುಂಡು.
ಅಂದ್.
ಬಾಜಿರೆಲ್ಲ ಅಪರಾಧಿ.
ಬಾಜಿ ಆಗತ್ತು ಮಾರ್ ಬಾರ್ಪುನು. ಮರ್ದಗು.
ನಿಕ್ಕೊಂಜಿ ಲೋಟ ಕೊಡತ್ತ ಇಕ್.
ರಾಣಿನ ಬಾಲೆಗ್ ಅಮಸದಾನಿ ಪಾಲ್ಗೈತ ಬರ್ಪಾರ.
ನೀನಿಕುಲು ಬರಲ್ಲ ಅಪ್ಪರಮ್ಮ.
ಕೈಯಿನ ಬಾಲೆ.
ಅದೇ ಅಂಗಡಿ ಜನ.
ಜಾಸ್ತಿ ಪರ್ವಲ್ಯ.
ಐಕ್ ಬೋಡನು ಅಂತ.
ನಿಕ್ಕುಲ ಬಾಲೆಗುಲ ಪಾಡು ಬಂದಿ.
ಇದು ಬಾಲಿಗ ಇದಾದ ಪರ್ತಲೆ.
ಕೈಪುಂಡು ಮಾರ್ರೆ, ಒಂಜಿ ಚೀಪೆಲ್ಲ ಕೊರ್ಪು ಚಾಲು ಬಾಲೆ ನೆರ್ಪುನು. ಮೆತ್ತ ಗಂಜಿ.
ಮೆತ್ತೆ ಗಂಜಿ ಇಚ್ಚಿ.
ಅವು ನಮ್ಮ ತುಳುನಾಡ್ದ ಕಟ್ಟು ಕಟ್ಲೆ ಇನ್ ಮತ್ತ ಮಲ್ಪುಡು ಗೊತ್ತಾಂಡತ.
ಐಕ್ ಬೇತೆ ಮೆಂತೆ.
ಅಂಚ ಎಂಕದ ಮೆತ್ತ ಗಂಜಿ ಮಲ್ಪುಜ, ಎಂಕಲ್ ಸ್ವೀಟ್ ಖೀರ ಮಲ್ಪ.
ವರ್ಷ ಬರತ್ತ ಬರ್ತೀನಿ.
ಅಂದೆ.
ಅದು ಮುಂದೆ ವರ್ಷದ ಬರ್ದುಂಡು.
ಅವೇನೆ ಪನರ ಪನ್ನಿ ಅಲ್ಲೆಂದು ಅದು. ಐನೆ ಪಂಡ್ರೆ.
ಐನೆ ಪನ್ನೆ ದೊಡ್ಡ ಎಂಕ್ಲೆಗ್ ಮಾತೆರೆಗ್ಲ.
ಒಂದು ವರ್ಷದ ಮರ್ದುಂಡು. ಮತ್ತೆ ಮರ್ದಾಲ್ ಪರಜ್ಜಿ ಅದೇ.
ಇದು ಎಂಕ್ ಮದ್ಮೆ ಅವರಿಜ್ಜ?
ನಮ್ಮ ರೋಗ ಮೂರ ಕೂಡು.
ಅತ್ತಿತ್ತೆ ಯಾನ್ ಕಷಾಯ ಪರ್ದು ಮದ್ಮೆ ಅವರಿಜ್ಜ? ಯಾನ್ ಪರ್ಪುಜಿ ಮದ್ಮೆ ಅಲ್ಪರಿಜ್ಜಿಗೆ.
ಒಂದು ವರ್ಷ.
ಒಂದ್ ವರ್ಷ ಮರ್ದು ಮಲ್ಪ.
ಎಂಕ್ ದುಂಬಗ ರೆಡಿ ಮಲ್ಪೆರೆ ಯೋಲ್ತು ಅಂದ.
ಅವ ಆರಂಭಲ್ಲಿರುತ್ತೆ.
ಮಗು ಸೃಷ್ಟಿ ಮಲ್ಪೇರ ಅಂದ ಹೊಸಾತು ಕಂತದೆ ಪ್ರಜ್ಞಾಗಂದೆ.
ದಾಯಪಣ್ಣ ನಿಕ್ ಸಾಧಾರಣ.
People are making fun of me, guys. ದೊಡ್ಡಗ್ ದೂದು ಶಾಕ್ ಆತನ್ ಮೊಲ್ನ ದಾದ ಒಂದು.
Smile please, smile please.
ಅಜ್ಜೆ ಓಡೆ.
ಪುಟ್ಟನ ಪ್ರಾಯ ಪೊಣ್ಣು ಎನ್ನೆಡ್ದು ಒಂಜಿ ವರ್ಷ ಮಲ್ಲ. ಹ್ಮ್ ಹ್ಮ್ ನಿತೇಶ್ ಆತ. ಮೇರ್ನ ಚೈತ್ರಾಕ್ಷಿ.
ಚೈತ್ರ.
ಆ ಕಾಲೇಜ್ ಸ್ಕೂಲ್ ಇತ್ತು ಚಿತ್ರಾಕ್ಷಿ.
ಕೋಡ ಬೈಯಾಗ ಬರ್ತಾರೆ.
ಜಾ.
ನನಗೆ ಭಾರಿ ಇಷ್ಟ.
ಆತ ವರ್ಷ ಎಲ್ಲ ಪೊಪ್ಪ ಪೋವೊಂದಿತ್ತೇರು ಕಷಾಯ ದೆಪ್ಪೆರೆಗ್. ಈ ವರ್ಷ ಮಗಲ್ ಪೋತಲು, ಮಗಲತ್ತು.
ಮಗಲ್ನೊಟ್ಟಿಗೆ ಬಾವಿ.
ಬಾವೆ ಪೋತೇರ ಅಂದ್.
ನೆಕ್ಸ್ಟ್ ವರ್ಷ ಒಟ್ಟಿಗೆ.
ಮಗಲ್ ನಟ್ಟಗ ಮಗಲ್ನ ಕಂಡನಿ ಪೋಪೆ.
ಇಲ್ಲ ಬೋಪುಂಡು.
ಬೆರಿಯ ಬುಲ್ಲಿವ ಪಂಡ ಬಿದಾಯಿ ಮುಂದೊನ್ನ.
ಅಂದ್ ಅಮ್ಮ ಅಮ್ಮ ಅಮ್ಮ. ಒಂದು ಮುಂದೆ.
ಹೊಸಾತ್ ಬೈ ಮರ್ಮೈ ಬರುಡು.
ಸೋಕು ಬಲ್ಲೆ, ಸೋಕು ಬಲ್ಲೆ, ಸೋಕು ಬಲ್ಲೆ. ಇರ್ನ ಮರ್ಮ ಎಂಚೊಪ್ಪುಡಿರೆಗ್? ಅವೆಂಚೊಪ್ಪುಡು ಗುಣಪುರ.
ಗುಣ ನಿಕ್ಕತ ಮಾರೈತಿ ಆಯ್ತಾ?
ಗುಣ ಬೋಡು.
ಗುಣಲ ಬೋಡು ಬೋಡು ಫಸ್ಟ್ ನಿಕ್.
ಇದನ್ನ ಮರ್ಮಯನಿಗೆ ತಲುಪುವವರೆಗೂ ಶೇರ್ ಮಾಡಿ. ಆ ಒಂದು ಆಗ್ತದ ಪಾಲ್ದಕಿತ್ತ ಕಷಾಯ ಗಾಯ ಬೋಕ ನಮ್ಮ ಚೀಯ ಮಲ್ತಂಡ ಅವು ಕರ್ಬದ ಅಂಶ ಚೂರು ತಿಕ್ಕೊಂಡು ಬಾಡಿಗತೆ. ಬೊಲ್ಲು ಕಲ್ಲುಡು ಕಮ್ಮೆನ ಉಪ್ಪುಂಡಿಗೆ ಮಾತ ಹಿರಿಯಕಲ್ ಪನ್ಪೇರು ಇರಾಗ ಬೊಲ್ಲು ಕಲ್ಲು ತಿಕ್ಕೀಜ ಅಂದತೆ.
ಬೊಲ್ಲು ಕಲ್ಲ ಅಲ್ಪ.
ಗ್ಯಾಸ್ ಕಾಯಿ ಬರ ಗೊತ್ತುಜ್ಜಿ.
ಒನ್ಸ್ ಅಪಾನ್ ಟೈಮ್ ಎಂಕಲ್ ದಿಯೊಂದಿತ್ತ ಅಂದ.
ನಮ್ಮದೇನೆ.
ಅಂದ ಇರೇನ ಮರ್ಯಾದೆ ಪೊರ್ಚಿ. ಅಂತಲ್ಲ.
ಅವ ಐಕ್ ಪಾಡ್ನಾಗ ಗುಜು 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 ಗುಜು.
ವಾರೆ ವಾ. ಯಾವ ಇದು ಒಂದು ಗ್ಲಾಸ್ ಅಲ್ಲಿ ಇಟ್ಟದ್ದು, ಅಪ್ಪ ಕುಡಿತಾರೆ ಇದನ್ನು. ದೇವೆರೆಗ್ ಪುರ.
ಲಕ್ಲೆ ಲಕ್ಲೆ ಕಷಾಯ ಬರ್ಪಿನ ಬೊರ್ತಾಂಡ್ ಲಕ್ಲೆ. ಏನು ನಿಕ್ಲೆ ಎಂಕ್ಲೆ ಪುಲ್ಯ ಕಂಡು 4 ಗಂಟೆ ಲಕ್ಕದ ಕಷಾಯ ಮಲ್ ಬರಬಹುದು. ನಿಕ್ಲೆ ನಾಲ್ ಜೈದರತ್ತ ಲಕ್ಲೆ ಆಯ್ತಾ? ಹಾ, ಪಪ್ಪನ ಎಂಕ್ ಅವು ಮೂಲೆ ಎಂಕೆ ಬೋರ್ಡು. ವೈಟ್ ವೈಟ್ ಒಟ್ಟಿಗೆ ಬರ್ಕನಮ್ಮ, ಒಟ್ಟಿಗೆ ಬರ್ಕ. ಬೊಚ್ಚಿ ಆಂದ್ ಮರ್ದ್ ಆಂದ್. ಹಾ, ಸ್ಟ್ರಿಕ್ಟ್ ಏತು ಮೋಕೆಯ ಎಂಕ್ಲ ಒರ್ಲೆ. ರುಚಿ ಉಂಡೆ, ರುಚಿ ಉಂಡೆ.
ಎಂಚುಂಡು?
ಈ ಭೂ ಸಾಧಾರಣಗೆ. ಎಂಚುಂಡು? ಆಟಿ ಅಮಾವಾಸ್ಯದ ಪಾಲದ ಕಿತ್ತದ ಕಷಾಯ ತಯಾರಾತುಂಡು. ಕರ್ಬದ ಅಂಶ ಮಾತ ನೆಟ್ಟು ಉಪ್ಪುಂಡು. ಯಾನ್ ಸುರುಕೆ ಪಂಡೆ ಸೀಕ್ ಸಂಕಟ ಮಾತ ಮಾಯ ಆಪುಂಡು ಪಂದ್. ಎಂಕ್ ಮಸ್ತ್ ಇಷ್ಟ ಆಟಿ ಅಮಾವಾಸ್ಯದ ಕಷಾಯ. ಇವನ್ ಎನ್ನ ಪಪ್ಪಲ ಅಂಚನೆ, ಪಪ್ಪಲ ಯಾನ ಈಕ್ವಲ್ ಅದು ಮಸ್ತ್ ಪರೊಂದಿತ್ತ ಮಲ್ತ್ ಕೊರ್ನ. ಇನಿ ಅಮ್ಮ ಒಂತೆ ಮಲ್ದಿನಿ, ಒಂತೆನೆ ಇಪ್ಪುನು, ಮುಕ್ಕಾಲು ಗ್ಲಾಸ್ ಉಂಡು. ಒಂಜಿ ಪರ್ಕ ನಮ್ಮ ಈ ಬರ್ಸದೊಟ್ಟಿಗೆ ಈ ಸಲ ಬೊಲ್ಪ ಬೊಲ್ಪುಗು ಬರ್ಸಲ ಉಂಟು ಆಟಿ ಅಮಾವಾಸ್ಯದಾನಿ. ಸೊ ಪರ್ದು ನೆತ್ತ ಒಂಜಿ ಟೇಸ್ಟ್ ಪನ್ಪೆ. ಓಕೆ, ದಾದ ಪಂಡ ಒಂಜಿ ಉಂತಿಲ್ಲ ಇರೇ ಬಾಲೆ ಮುಟ್ಟ ಬಾಲೆ. ಪಾಲದ ಕಿತ್ತದ ಕಷಾಯ ಆಯ್ಕ್ ಪರಿಬೊಕ್ಕ ಯೂಶ್ವಲಿ ಮೆತ್ತೆ ಗಂಜಿ ತಿನ್ಪಿನಿ ವಾಡಿಕೆಗೆ ಬೆಲ್ಲೆಲ್ಲ ತಿನ್ಪೇರು. ಎಂಕ್ ಬೆಲ್ಲದ ಅಗತ್ಯ ಜಾಣ್ಲ ಅಮ್ಮ ಕೊರೊಂದುಲ್ಲರೆ ಅಂತ. ಸೊ ಈ ವರ್ಷದ ಎಂಕಲ್ನ ಪಾಲದ ಕಿತ್ತ ಮರ್ದ ಕಷಾಯ ಸೂಪರ್ ಇಂಚ ಇತ್ತುಂಡು ಈ ಸಲ ತಾಟಿ ಅಮಾವಾಸ್ಯೆ. ನನ್ನ ಫುಲ್ ಡೇ ಒಂಜಿ ಹೆಲ್ದಿ ಆದ್ ಪೋಪುಂಡು. ನಿಕಲ್ಲ ಎಡ್ಡೆಡ್ ಸೆಲೆಬ್ರೇಟ್ ಮಲ್ದರ್ ಪಂದ್ ಎನ್ನಿವೆ. ಕುಡೋರ ಮಾತ್ರೆಗ್ಲ ಎಡ್ಡೆ ಪುಲು. ಎನ್ನ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ಕಾರ.
ಇದು.